ಕಳ್ಸೋಬೇಡ.
ಅವ್ನ್ ಕಾರ್ತಿಕ್ ಸಿಕ್ಕಿ ಕೇಳಿ ನಾನು ಎಷ್ಟು ಬೆನ್ನೆಲುಬ ನಿಂತಿದ್ದೆ ಅವನಿಗೆ ಅಂತ.
ಈಗ ಪೆನ್ ಡ್ರೈವ್ ನ ನೀನೇನ್ ಹಂಚಕ್ ಹೋಗಿಲ್ಲ, ಜ್ಞಾಪಕ ಇಟ್ಕೋ.
ಎತ್ತು ಅಣ್ಣ ಅಣ್ಣ ಒಂದ್ ಹೇಳಣ್ಣ, ಅವನ್ ಅಣ್ಣ ಇಲ್ಲಿ ಕೇಳೋಣ, ಒಂದ್ ಹೇಳಿ ಸತ್ಯ ಹೇಳ್ತೀನಿ ಕೇಳಿ.
ನೀನ್ ಹಂಚಿದ್ಯಾ? ನೀನ್ ಹಂಚಿದ್ಯಾ?
ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ವಿ ಗೊತ್ತಾ, ನಾನು ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ ಕೊಟ್ಟಲ್ಲ, ಫೈಲ್ ಕೊಟ್ಟನಲ್ಲ, ಕೋರ್ಟ್ ಫೈಲು, ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅಲ್ಲಿ ಅದನ್ನ ಸೈನ್ ಮಾಡ್ಸಿದೀನಿ ಕಾರ್ತಿಕ್ನ ಕೈಲಿ ನಾನು.
ಅಲ್ಲ, ಒಂದ್ ನಿಮಿಷ, ಕಾರ್ತಿಕ್ ಕೊಟ್ಟಿರೋದ್ ನಿಜ, ನೀನ್ ಕೋಟಿ ಕೊಟ್ಟಿದೀಯಾ, ನೀನ್ ಬಿಡ್ಬಿಡಿ, ತಲೆ ಕೆಡಿಸ್ಕೋಬೇಡ.
ಹೌದು ಹೌದಣ್ಣ.
ನೀನು ವಿಡಿಯೋ ಪೆನ್ ಡ್ರೈವ್ ಮಾಡಿ 10,000 1 ಲಕ್ಷ ಪೆನ್ ಡ್ರೈವ್ ನೀನ್ ಹಂಚಕ್ ಹೋಗಿದ್ಯಾ?
ಅಯ್ಯೋ ಅಣ್ಣ, ನಮ್ಮ ಈ ಪರಿಸ್ಥಿತಿಯಲ್ಲಿ ಆ ಒಂದು ಲೋಫರ್ ಕೆಲಸ ಮೊದ್ಲೇ ಮಾಡಕ್ಲ ನಾನು, ಮೊದ್ಲೇ ನನ್ನಲ್ಲಿ ಇಲ್ಲ. ಎರಡನೇದಾಗಿ ಆ ಪೆನ್ ಡ್ರೈವ್ ವಿಚಾರದಲ್ಲಿ ಅಣ್ಣ, ನಾವೆಲ್ಲ ಇಂಥ ಅಲಿಗೇಷನ್ಸ್ ಹೆಣ್ಮಕ್ಳು ಮಾನ ಹರಾಜಕ್ಕಂತ ಕುಟುಂಬ ಬೆಳೆದಿದ್ದೀನಿ ಅಣ್ಣ ನಾನು. ಈಗ ಅಣ್ಣ ಇವತ್ತಿನ ಅಣ್ಣ ನಾನು ಎಲೆಕ್ಷನ್ ಸೋತ್ನಲ್ಲ ಅಣ್ಣ, ಫೈನಾನ್ಸ್ ಎಷ್ಟು ಕಷ್ಟದಲ್ಲಿದ್ದೀನಿ ಅಂತ ಅಂದ್ರೆ 1 ಲಕ್ಷ ಪೆನ್ ಡ್ರೈವ್ ಅಣ್ಣ, ಒಂದು ಪೆನ್ ಡ್ರೈವ್ ಏನಾರ 200-300 ರೂಪಾಯಿ ಕೊಡ್ಬೇಕು ಮಿನಿಮಮ್.
ಇಲ್ಲ ಇಲ್ಲ ಇಲ್ಲ.
1 ಲಕ್ಷ ಪೆನ್ ಡ್ರೈವ್ ಎಷ್ಟಾಯ್ತಣ್ಣ?
ಹೌದು,
25-30 ಲಕ್ಷ ಕೊಡ್ಬೇಕಲ್ಲ, ಯಾರು ಕೊಡ್ತಾರಣ್ಣ?
30 ಗೊತ್ತು ನನಗದು. ಈಗ ನೀನು ಒಂದ್ ನಿಮಿಷ
ಮತ್ತೆ ಅವೇನು ಕಾಪಿ ಮಾಡೋದ್ರೆ ಹುಡುಗಾಟ ಅಣ್ಣ ಅವೆಲ್ಲ ಅವು.
ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ವಿಡಿಯೋಗಳಿದೆ ನನಗೆ ಡಿಕೆ ಮಾತಾಡಿದ್ರು ಬೆಳಿಗ್ಗೆ.
ಹಾ ಹಾ ಹಾ
ನೀವು ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ.
ಅವನು ಎಲ್ಲಿ ಅವನು ಡ್ರೈವರ್ ಒಂದು ಅಫಿಡೇಟ್ ಸೈನ್ ಮಾಡಕ್ಕೆ ಎಲ್ಲ ಅಣ್ಣ ಈಗ ಅವನು
ಏನೋ ಹೊರಗಡೆ ಕಳ್ಸೋರು.
ಹೊರಗಡೆ ಕಳ್ಸಿ ಅಣ್ಣ. ಸರಿ ಸರಿ ಅಣ್ಣ, ನಾನು ಒಂದು ಅಪ್ಲಿಕೇಶನ್ ರೆಡಿ ಮಾಡ್ತೀನಿ ಅಣ್ಣ.
ಅಲ್ಲ ಅಲ್ಲ, ನೀವು
ನಾಳೆ ಅಣ್ಣ ಅಣ್ಣ
ಬಿಗಿಯಾಗಕ್ಕೆ ಏನ್ ಮಾಡ್ಬೇಕು ಅದ್ ಮಾಡಿ.
ಆಯ್ತು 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 ಅಣ್ಣ, ಆಯ್ತಣ್ಣ.
ನಮ್ಗಳಿಗೆ ಏನ್ ಮಾಹಿತಿ ಕೊಡ್ಬೇಕು ಕೊಡಿ, ನಾನ್ ತಲುಪುತ್ತೀನಿ.
ಸರಿ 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 ಅಣ್ಣ, ಸರಿ ಅಣ್ಣ, ಸರಿ ಅಣ್ಣ.
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ ಆ ವಿಚಾರ ಹಲೋ ಕೊಡಿ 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 ಕೊಡಿ
ಸರ್ ಕೊಡ್ತೀನಿ ನೋಡಿ ಶಿವರಾಮೇಗೌಡರು ಸರ್.
ಗೌಡ್ರೆ,
ಅಣ್ಣ ನಮಸ್ಕಾರ ಅಣ್ಣ.
ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು?
ಅಣ್ಣ ಮನೆ ಏನಂದ್ರು ಹೆಬ್ಬಾಳದ ಮನೆ ಇದೆ ಅಣ್ಣ.
ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ?
ನಾನು ವಾಸದ ಪಿಸ್ಟೆ ಟ್ರಾಂಕ್ವಿಲಿಟಿ ಅಣ್ಣ, ಇಲ್ಲಿ ಬೊಮ್ಮೆನಹಳ್ಳಿ ಅಂತಂತೇಳಿ ಈ ಹೊಸಕೋಟೆ ಹತ್ರ ಬರ್ತದೆ ಅಣ್ಣ.
ಹಾ, ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಹೌದಣ್ಣ, ಅಲ್ಲಿದೆ ಅಣ್ಣ. ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಮುಕ್ಕಾಲು 2 ಗಂಟೆ ಆಗುತ್ತೆ, 1.5 ಗಂಟೆ ಅಂತೂ ಆಗೇ ಆಯ್ತದೆ ಅಣ್ಣ.
1.5 ಗಂಟೆ ಆಯ್ತು. ನೀನ್ ಅಷ್ಟು ದೂರ ಹೋಗಿ ಉಳ್ಕೋತಾರ ಬೆಂಗಳೂರಲ್ಲವ?
ಇನ್ನೇನ್ ಮಾಡ್ತೀವಿ ಅಣ್ಣ, ಸ್ವಲ್ಪ ಸಿಟಿ ಬೇಡ ಊಟ ಕಟ್ಸ್ಬೋಣ ಅಂತ ಇಲ್ಲಿ ಅಪಾರ್ಟ್ಮೆಂಟ್ ತಗೋಬಿಟ್ಟೆ.
ಇಲ್ಲಿ ಡಿಕೆ ಸಾಹೇಬ್ರಿಗೆ ಕೊಡ್ತೀನಿ, ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ.
ಕೊಡಿ ಅಣ್ಣ, ಕೊಡಿ ಅಣ್ಣ.
ನೀನ್ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು.
ಅಣ್ಣ ಈಗ
ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಯಾರು ಸುಮಾರು ಕೊಡಿ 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 ಅಣ್ಣ.
ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿದೆ ಅಣ್ಣ. ಈಗ ಕಂಪ್ಲೇಂಟರ್ಸ್ ಅಂತ ಬಂದಿದ್ರು ಅಣ್ಣ, ಅವರಲ್ಲಿ ಅವರು ಬಿಗಿ ಇಲ್ಲ ಅಣ್ಣ, ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊ ಬಂದು ಧೈರ್ಯವಾಗಿ ಹೇಳ್ತಿದೀವಲ್ಲ.